ಅವನನ್ನು ಸರಸ್ವತಿಯ ತೋಳು ಹಿಡಿದುಕೊಂಡು ನಿಲ್ಲಲು ಹೇಳಿ ಮಂಜನನ್ನು ಪಕ್ಕಕ್ಕೆ ಕರೆದು ಅದೇ ಪ್ರಶ್ನೆ ಕೇಳಿದೆ. ಮುಗಿಸಿಬಿಡೋಣ, ಮಂಜ ನಿಶ್ಚಿತವಾದ ಧ್ವನಿಯಲ್ಲಿ ಹೇಳಿದ್ದ. ಹೆದರಿಸಿ ಕಳಿಸಬಹುದು ನಿಜ, ಆದರೆ ನಾಳೆ ಕಂಪ್ಲೇಂಟು ಕೊಟ್ಟು ಬಿಟ್ಟರೆ ಸುಮ್ಮನೇ ಕಿರಿಕಿರಿ. ಆದರೂ ಹೆಣ್ಣು ಹೆಂಗಸು ಕೊಲ್ಲುವುದು ಹೇಗೆ ಅಂತ ನಾನು ವಾದಿಸಿದೆ. ಮಂಜ ಎಷ್ಟು ಹೊತ್ತಾದರೂ ಕನ್ವಿನ್ಸ್ ಆಗುತ್ತಲೇ ಇರಲಿಲ್ಲ. ಸರಿ, ಕಡೆಗೆ ಸರಸ್ವತಿಯ ಬಳಿಗೆ ಹೋಗಿ ಅವಳನ್ನು ಮಧ್ಯಕ್ಕೆ ಹಾಕಿಕೊಂಡು ಆಚೀಚೆಗೆ ನಾನು ಛಲ ನಿಧಾನವಾಗಿ ನಡೆಯತೊಡಗಿದೆವು. ಅವಳನ್ನು ಚೆನ್ನಾಗಿ ಹೆದರಿಸಿ ಎರಡು ಒದೆ ಕೊಟ್ಟು ಹತ್ತಿರದಲ್ಲೇ ಇದ್ದ ಕೊರಕಲಿನೊಳಕ್ಕೆ ತಳ್ಳಿ ಹೊರಟು ಹೋಗೋಣವೆಂದು ನನ್ನ ನಿರ್ಧಾರವಾಗಿತ್ತು. ನಮ್ಮ ಹಿಂದೆ ಕೊಂಚ ದೂರದಲ್ಲಿ ಮಂಜ ನಡೆದು ಬರುತ್ತಿದ್ದ. ಅದೇನಾಯಿತೋ ಏನೋ, ಇದ್ದಕ್ಕಿದ್ದಂತೆ ಹಿಂದಿನಿಂದ ಹಾರಿದವನೇ ಸರಸ್ವತಿಯ ಕತ್ತು ಹಿಸುಕತೊಡಗಿದ. ಪಕ್ಕದಲ್ಲೇ ಇದ್ದ ಛಲ ಸರಸ್ವತಿಯನ್ನು ಕೊಸರಾಡದಂತೆ ಬಲವಾಗಿ ತಬ್ಬಿಕೊಂಡ. ಹೆಂಗಸಿನ ದೈಹಿಕ ತಾಕತ್ತನ್ನು ನಾನು ನೋಡಿದ್ದೇ ಆವತ್ತು. ಇನ್ನೇನು ತನ್ನ ಕಥೆ ಮುಗಿಯಿತು ಅನ್ನಿಸುತ್ತೇನೋ, ಸರಸ್ವತಿ ಮೈಯಲ್ಲಿನ ತಾಕತ್ತನ್ನೆಲ್ಲ ಒಟ್ಟುಗೂಡಿಸಿ ಒಂದು ಬಾರಿ ಬಲವಾಗಿ ಕೊಡವಿದಳು. ಅಷ್ಟೇ, ಅವಳನ್ನು ತಬ್ಬಿಕೊಂಡಿದ್ದ ಛಲ ಒಂದು ದಿಕ್ಕಿಗೆ, ಕತ್ತು ಅಮುಕುತ್ತಿದ್ದ ಮಂಜ ಮತ್ತೊಂದು ದಿಕ್ಕಿಗೆ ಮಂಗದ ಮರಿಗಳಂತೆ ಎಗರಿ ಬಿದ್ದರು. ಸರಸ್ವತಿ ಆಕ್ರೋಶದಿಂದ ತೇಕುತ್ತಿದ್ದಳು. ಆಮೇಲೆ ಇದ್ದಕ್ಕಿದ್ದಂತೆ ಅಯ್ಯಯ್ಯೋ ಎಂದು ಕೂಗತೊಡಗಿದಳು. ನಿಜ ಹೇಳಬೇಕೆಂದರೆ ಅವಳು ಹಾಗೆ ಕೂಗಿಕೊಳ್ಳುವ ತನಕ ನಾನು ಕೊಲ್ಲಬೇಕೋ ಬೇಡವೋ ಎಂಬ ಹುಯ್ದಾಟದಲ್ಲೇ ಇದ್ದೆ. ಸರಸ್ವತಿಯ ಗಂಟಲು ದೊಡ್ಡದಾಯಿತು. ಅಲ್ಲೇ ಸುಮಾರು 200 ಮೀಟರುಗಳ ಕೆಳಗೆ ಇಳಿಜಾರಿನಲ್ಲಿ ಕಲ್ಲು ವಡ್ಡರ ಮನೆಗಳಿವೆ. ಇವಳ ಚೀರಾಟ ಕೇಳಿ ಅವರ್ಯಾರಾದರೂ ಎದ್ದು ಬಂದರೆ ನಾವು ಬದುಕಿರುವುದೇ ದುಸ್ತರವಾದೀತು. ಹಾಗನ್ನಿಸಿದ್ದೇ ತಡ, ಕಿಸೆಯಿಂದ ಚೂರಿ ಹಿರಿದವನೇ ಸರಸ್ವತಿಯೆಡೆಗೆ ಗೂಳಿಯಂತೆ ನುಗ್ಗಿ ಭಯಾನಕವಾಗಿ ಇರಿದು ಹಾಕಿದೆ.
ಒಂದಲ್ಲ, 18 ಸಲ ಇರಿದೆ. ಸರಸ್ವತಿಯ ದೇಹ ನೆತ್ತರ ಕಾರಂಜಿಯಾಗಿತ್ತು. ಅವಳು ನೆಲಕ್ಕೆ ಕುಸಿಯತೊಡಗಿದ್ದಳು. ನಾವು ಮೂವರು ಸರಕ್ಕನೆ ಓಡಿ ಕಾರು ಹತ್ತಿದೆವು. ಇನ್ನೇನು ಕಾರು ಸ್ಟಾರ್ಟ್ ಮಾಡಿಕೊಂಡು ಹೊರಡಬೇಕು. ರವಿ ಸರ್, ಆಗ ನಡೆದ ದೃಶ್ಯ ಇವತ್ತಿಗೂ ನನ್ನ ಕಣ್ಣಿಗೆ ಕಟ್ಟಿದಂತಿದೆ. ಅದಕ್ಕೇ ನಾನು ನಿಮಗೆ ಹೇಳಿದ್ದು ಹೆಣ್ಣು ಜೀವದ ತಾಕತ್ತು ದೊಡ್ಡದು ಅಂತ. ಹಾಗೆ ನನ್ನಿಂದ 18 ಸಲ ಚುಚ್ಚಿಸಿಕೊಂಡ ನಂತರವೂ ನೆತ್ತರು ಸುರಿಸುವ ಮೈ ಹೊತ್ತು ನಿಧಾನವಾಗಿ ತೂರಾಡುತ್ತಾ ಕಾರಿನ ಬಳಿಗೆ ಬಂದು ಡ್ರೈವರ್ ಸೀಟಿನಲ್ಲಿ ಕುಳಿತಿದ್ದ ನನ್ನತ್ತ ಕೈ ಚಾಚಿ ನನ್ನ ಬ್ಯಾಗ್ ಕೊಡು ಅಂದಳಲ್ಲ. ತಕ್ಷಣ ನನ್ನ ಮಿದುಳಿನಲ್ಲಿ ದೀಪವಿಟ್ಟಂತಾಯಿತು. ಇಂಥ ಸ್ಥಿತಿಯಲ್ಲೂ ಬ್ಯಾಗು ಕೇಳುತ್ತಿದ್ದಾಳೆಂದರೆ ಛಲ ಆಗಲೇ ಬ್ಯಾಗಿನೊಳಕ್ಕೆ ಕೈಯಾಡಿಸುತ್ತಿದ್ದ. ಚಕ್ಕನೆ ಕಿತ್ತುಕೊಂಡು ನೋಡಿದೆ. ಒಳಗೆ ಸರಸ್ವತಿಯ ಚಿನ್ನದ ಒಡವೆಗಳು ಫಳಫಳಿಸುತ್ತಿದ್ದುವು. ತಳ್ಳೋ ಅವಳನ್ನ ಅಂದವನೇ ಕಾರಿನ ಆಕ್ಸಿಲರೇಟರ್ ತುಳಿದೆ. ಹಿಂಬದಿಯಲ್ಲಿ ಕುಳಿತಿದ್ದ ಮಂಜ ಅವಳನ್ನು ಅನಾಮತ್ತಾಗಿ ತಳ್ಳಿದ. ರಪ್ಪನೇ ನೆಲಕ್ಕೆ ಬಿದ್ದಳು ಸರಸ್ವತಿ. ಅಲ್ಲೇ ಸತ್ತಿರಬೇಕು ಅಂದುಕೊಂಡೆವು. ಎಷ್ಟೋ ವರ್ಷಗಳ ನಂತರ ಗೊತ್ತಾಯಿತು, ನಾವು ತಳ್ಳಿ ಬೀಳಿಸಿದ್ದ ಜಾಗದಿಂದ ಸುಮಾರು 200 ಅಡಿ ದೂರಕ್ಕೆ ನಡೆದುಕೊಂಡು ಬಂದು ಆಮೇಲೆ ಕುಸಿದು ಸತ್ತಿದ್ದಳು ಗಟ್ಟಿಗಿತ್ತಿ. ಅದಾದ ಎರಡನೇ ದಿನ ಪತ್ರಿಕೆಗಳಲ್ಲಿ ಚಾಮುಂಡಿ ಬೆಟ್ಟದ ಮೇಲೆ ಶಾಲಾ ಶಿಕ್ಷಕಿಯ ಕೊಲೆ ಎಂಬ ಸುದ್ದಿ ಪ್ರಕಟವಾಗುವ ಹೊತ್ತಿಗೆ ನಾನು ಶಿವಮೊಗ್ಗದ ವಾಸವಿ ಲಾಡ್ಜಿನ ನನ್ನ ಕೋಣೆಯಲ್ಲಿದ್ದೆ. ಮಂಡ್ಯದ ಟ್ಯಾಕ್ಸಿ ಡ್ರೈವರ್ ತಮ್ಮಣ್ಣನನ್ನು ಪಮ್ಮಿಯ ಆಸೆಗಳ ಈಡೇರಿಕೆಗಾಗಿ ಕೊಲೆ ಮಾಡಿ ಮಾಡಿದ ಕೊಲೆಯನ್ನು ಅರಗಿಸಿಕೊಳ್ಳಲಾಗದೆ ತತ್ತರಿಸಿದ್ದ ಹುಡುಗ ಅದೇ ರವೀಂದ್ರ ಪ್ರಸಾದ್ ಮೂರನೆಯ ಬರ್ಬರ ಕೊಲೆಯನ್ನು ಮುಗಿಸಿ ಹೋಗಿ ಶಿವಮೊಗ್ಗದ ವಾಸವಿ ಲಾಡ್ಜ್ನಲ್ಲಿ ಮಂಚದ ಮೇಲೆ ಅಂಗಾತ ಮಲಗಿ ಹಾಯಾಗಿ ನಿದ್ರಿಸಿದನೆಂದರೆ ನನ್ನೊಳಗಿನ ಕೊಲೆಗಾರ ಮೂರು ಕೊಲೆಗಳಾಗುವಷ್ಟರಲ್ಲಿ ಎಂಥ ನಿರ್ದಯಿ ದೈತ್ಯನಾಗಿ ಬೆಳೆದು ಬಿಟ್ಟಿದ್ದ ಎಂಬುದು ನಿಮಗೆ ಅರ್ಥವಾಗಿರಲಿಕ್ಕೆ ಸಾಕು. ಆ ನಂತರದ ದಿನಗಳಲ್ಲಿ ಶಿವಮೊಗ್ಗದ ಪಾರ್ಕ್ ಎಕ್ಸ್ಟೆನ್ಷನ್ನಿನ ವಾಸವಿ ಲಾಡ್ಜ್ ನನ್ನ ಮತ್ತು ನನ್ನಿಬ್ಬರು ಸಂಗಡಿಗರ ಪಾಲಿಗೆ ಪರ್ಮನೆಂಟು ಅಡ್ಡೆಯಾಗಿ ಹೋಗಿತ್ತು. ಅಲ್ಲಿನ ಸಿಬ್ಬಂದಿಯವರಿಗೆಲ್ಲ ನಾವು ಪರಿಚಿತರಾಗಿದ್ದೆವು. ಮುಖ್ಯವಾಗಿ ಕೌಂಟರಿನಲ್ಲಿ ಕುಳಿತಿರುತ್ತಿದ್ದ ಬೆಳ್ಳನೆಯ ಸ್ಫುರದ್ರೂಪಿ ಹುಡುಗ ಶ್ರೀಧರನಿಗೆ.
ಅವತ್ತು ಸರಸ್ವತಿಯನ್ನು ಕೊಲೆ ಮಾಡಿ ಅವಳ ಒಡವೆಗಳನ್ನು ದೋಚಿದ ರಾತ್ರಿಯೇ ನಾನು ಶಿವಮೊಗ್ಗಕ್ಕೆ ಹಿಂತಿರುಗಿಬಿಟ್ಟೆ. ಬಾಡಿಗೆಗೆ ತಂದಿದ್ದ ಕಾರನ್ನು ಸಿದ್ದಪ್ಪ ಸ್ಕ್ವೇರ್ನಲ್ಲಿದ್ದ ಅದರ ಮಾಲೀಕನಿಗೆ ಹಿಂತಿರುಗಿಸಿಬಿಟ್ಟಿದ್ದೆ. ಕೊಲೆ ನಡೆದದ್ದು ಕಾರಿನಿಂದ ಆಚೆಗೆ, ಆದ್ದರಿಂದ ಒಳಗೆಲ್ಲೂ ರಕ್ತ ಚೆಲ್ಲಿರಲಿಲ್ಲ. ಮಂಜನ ಅಂಗಿಗೆ ಮಾತ್ರ ಅಷ್ಟಿಷ್ಟು ರಕ್ತದ ಕಲೆಗಳಾಗಿದ್ದವು. ಮುಂದೆ ಎಷ್ಟೋ ವರ್ಷಗಳ ನಂತರ ನಾನು ಪೊಲೀಸರ ಕೈಗೆ ಸಿಕ್ಕುಬಿದ್ದಾಗ ಶಿವಮೊಗ್ಗದ ಲಾಡ್ಜಿನಲ್ಲಿ ನಾನು ನನ್ನ ಹೆಸರಿನಲ್ಲಿ ರೂಮು ಪಡೆದು ರಾತ್ರೋರಾತ್ರಿ ಮೈಸೂರಿಗೆ ಬಂದು ಇಲ್ಲಿ ಜಗನ್ಮೋಹನ್ ಪ್ಯಾಲೇಸಿನೆದುರಿಗಿನ ಸುದರ್ಶನ್ ಲಾಡ್ಜಿನಲ್ಲಿ ಇನ್ಯಾವುದೋ ಹೆಸರಿನಲ್ಲಿ ರೂಮು ಮಾಡಿಕೊಂಡು ಆ ಅವಧಿಯಲ್ಲೇ ಸರಸ್ವತಿಯ ಕೊಲೆ ಮಾಡಿದೆ ಎಂಬುದು ಪತ್ತೆಯಾಯಿತು. ಆದರೆ ಮೈಸೂರಿನ ಸುದರ್ಶನ್ ಲಾಡ್ಜ್ನ ದಾಖಲೆಗಳ ಪ್ರಕಾರ ನಾನು ರಾತ್ರಿ 8:45ಕ್ಕೆ ರೂಮು ಖಾಲಿ ಮಾಡಿದ್ದೆ. ಸರಸ್ವತಿಯ ಶವ ಪರೀಕ್ಷೆಯ ವರದಿಯ ಪ್ರಕಾರ ಅವಳ ಕೊಲೆ ರಾತ್ರಿ 11 ಗಂಟೆಗೆ ಆಗಿತ್ತು. ಪೊಲೀಸರು ಏನೇ ಪ್ರಯತ್ನಪಟ್ಟರೂ ಸಮರ್ಥವಾಗಿ ಈ ಎರಡು ಘಟನೆಗಳನ್ನು ತಳಿಗೆ ಹಾಕಲು ಸಾಧ್ಯವಾಗಲಿಲ್ಲ. ಇಷ್ಟಕ್ಕೂ ನಡೆದದ್ದೇನೆಂದರೆ, ಸರಸ್ವತಿಯನ್ನು ನಾವು 8:45ಗೆ ಮೊದಲೇ ಇರಿದಿದ್ದುದು ನಿಜ. 8:45ಗೆ ಬಂದು ರೂಮು ಖಾಲಿ ಮಾಡಿದ್ದುದೂ ನಿಜ. ಆದರೆ ಅಂಥ ಭಯಾನಕ ಇರಿತಗಳಿಗೆ ಒಳಗಾಗಿದ್ದ ಸರಸ್ವತಿ ಮಾತ್ರ 11 ಗಂಟೆಯ ತನಕ ಪ್ರಾಣಕ್ಕಾಗಿ ಬಡಿದಾಡಿ ಆ ನಂತರ ಉಸಿರು ಚೆಲ್ಲಿ ಸತ್ತಿದ್ದಳು. ಆ ಹೊತ್ತಿಗೆ ದಾಖಲೆಗಳ ಪ್ರಕಾರ ನಾನು ಮೈಸೂರಿನಲ್ಲಿ ಇರಲೇ ಇಲ್ಲ ಎಂದು ಸಾಬೀತಾಗಿತ್ತು. ಸರಸ್ವತಿಯ ಶವ ಪತ್ತೆಯಾದ ಕೂಡಲೇ ಇದೊಂದು ಸೆಕ್ಸ್ ಮರ್ಡರ್ ಎಂಬ ಊಹಾಪೋಹಗಳಿದ್ದುವು. ಸರಸ್ವತಿಯ ಮಾನಭಂಗ ಮಾಡಿ ನಂತರ ಕೊಲ್ಲಲಾಗಿದೆ ಎಂದು ಕೆಲವರು, ಹಾಗಲ್ಲ, ಮಾನಭಂಗ ಮಾಡಿ ಕೊಲೆ ಮಾಡುವ ಮುನ್ನ ಅವಳ ಒಡವೆಗಳನ್ನು ದೋಚಲಾಗಿದೆ ಎಂದು ಇನ್ನೂ ಕೆಲವರು ಮಾತಾಡಿಕೊಂಡರು. ಮರಣೋತ್ತರ ವರದಿ ಬಂದ ನಂತರ ಸರಸ್ವತಿಯ ಮೇಲೆ ಯಾವುದೇ ರೀತಿಯ ಅತ್ಯಾಚಾರ ನಡೆದಿರಲಿಲ್ಲವೆಂಬುದು ಬಹಿರಂಗವಾಯಿತು. ಆ ದಿನಗಳಲ್ಲಿ ಮೈಸೂರು ಮತ್ತು ನಂಜನಗೂಡುಗಳ ತುಂಬ ಇದರದೇ ಚರ್ಚೆ. ಸರಸ್ವತಿಯ ಚರಿತ್ರೆ ಚೆನ್ನಾಗಿರಲಿಲ್ಲವೆಂಬುದು ಪೊಲೀಸರಿಗೂ ಗೊತ್ತಿತ್ತು. ಅವರು ಮೈಸೂರಿನ ಪುಡಿ ರೌಡಿಗಳನ್ನೆಲ್ಲ ತಂದು ದಿನಗಟ್ಟಲೆ ವರ್ಕ್ ಮಾಡತೊಡಗಿದರು. ಆದರೆ ಯಾವುದೇ ಸಣ್ಣ ಕೇಸಿನಲ್ಲೂ ಆ ತನಕ ನನ್ನ ಹೆಸರು ಪೊಲೀಸ್ ರೆಕಾರ್ಡುಗಳಲ್ಲಿ ದಾಖಲಾಗಿರಲಿಲ್ಲವಾದ್ದರಿಂದ ಪೊಲೀಸರು ನನ್ನ ಹೆಗಲ ಮೇಲೆ ಕೈಯಿಡುವ ಸಾಧ್ಯತೆಯೇ ಇಲ್ಲವೆಂಬುದು ನನಗೆ ಗ್ಯಾರಂಟಿಯಾಗಿತ್ತು. ಆ ದಿನಗಳಲ್ಲಿ ನಾನೊಬ್ಬ ಸಸ್ಪೆಂಡ್ ಆಗಿರುವ ಪೋಸ್ಟಲ್ ಡಿಪಾರ್ಟ್ಮೆಂಟಿನ ನೌಕರ. ಆ ಬೇಸರ ಕಳೆಯಲು ಪ್ರೈವೇಟಾಗಿ BA ಕಟ್ಟಿಕೊಂಡು ಅದಕ್ಕಾಗಿ ಓದುತ್ತಿದ್ದ ವಿದ್ಯಾರ್ಥಿ. ನನ್ನಂಥವನು ಕೊಲೆ ಮಾಡಿರಬಹುದು ಎಂಬ ಅತಿ ಸಣ್ಣ ಅನುಮಾನವೂ ಪೊಲೀಸರಿಗೆ ಬರುವುದು ಸಾಧ್ಯವಿರಲಿಲ್ಲ. ಹೀಗಾಗಿ ಅನೇಕ ವರ್ಷಗಳ ಕಾಲ ಸರಸ್ವತಿಯ ಕೊಲೆ ಪ್ರಕರಣ ಪತ್ತೆಯಾಗದೆಯೇ ಉಳಿದು ಹೋಯಿತು. ಶಿವಮೊಗ್ಗದಲ್ಲಿ ಅವಳ ಒಡವೆಗಳನ್ನು ಮಾರಿದ್ದರಿಂದ ನಮಗೆ ಬಂದ ಒಟ್ಟು ಹಣ ಆ ದಿನಗಳಲ್ಲಿ 35,000 ರೂಪಾಯಿಗಳು. ಆದರೆ ಸರಸ್ವತಿಯ ಸಾವಿನ ಲಾಭ ಪಡೆದ ಫಲಾನುಭವಿಗಳು ಬೇರೆಯೇ ಇದ್ದರು. ಸರಸ್ವತಿಯ ಸಮಗ್ರ ಆಸ್ತಿ ಅವಳ ಅಣ್ಣನ ಪಾಲಾಯಿತು. ಸರ್ಕಾರಿ ನೌಕರಳಾದ್ದರಿಂದ ಅವಳ ದೊಡ್ಡ ಮೊತ್ತದ ಇನ್ಶೂರೆನ್ಸು ಅಣ್ಣನೇ ಪಡೆದುಕೊಂಡ. ಅವಳ ಅಣ್ಣನ ಹೆಂಡತಿಗೆ ಅನುಕಂಪದ ಆಧಾರದ ಮೇಲೆ ಸರಸ್ವತಿ ಕೆಲಸ ಮಾಡುತ್ತಿದ್ದ ಶಿಕ್ಷಣ ಇಲಾಖೆಯಲ್ಲೇ ಕೆಲಸ ಸಿಕ್ಕಿತು. ಗಂಡ ಹೆಂಡಿರಿಬ್ಬರು ಸರಸ್ವತಿಯ ಕೊಲೆಯಿಂದಾಗಿ ಆಸ್ತಿವಂತರಾದರು ಅಂದುಕೊಳ್ಳುವಷ್ಟರಲ್ಲೇ ಸರಸ್ವತಿಯ ಅಣ್ಣ ಯಾವುದೋ ಕಾಯಿಲೆಗೆ ಬಲಿಯಾಗಿ ಸತ್ತು ಹೋದ. ಆಮೇಲೆ ಉಳಿದದ್ದು ಸರಸ್ವತಿಯ ಅತ್ತಿಗೆ ಮತ್ತು ಅವಳ ಆಸ್ತಿ ಎರಡೇ. ಶಿವಮೊಗ್ಗದಲ್ಲಿ ಒಡವೆ ಮಾರಿದ್ದರಿಂದ ಕೈಗೆ ಬಂದ 35,000 ರೂಪಾಯಿಗಳು ನನ್ನ ಬದುಕಿನ ಬಹುದೊಡ್ಡ ಕನಸನ್ನು ಜಾಗೃತಗೊಳಿಸಿದ್ದವು. ಅಷ್ಟು ಹೊತ್ತಿಗೆ ನನ್ನೊಳಗಿನ ಕ್ರಿಮಿನಲ್ ಪರಿಪೂರ್ಣ ಪಾತಕಿಯಾಗಿ ಬೆಳೆದು ನಿಂತಿದ್ದ. ಪ್ರೀತಿ, ಪ್ರೇಮ, ಮಾನವ ಸಂಬಂಧ ಇತ್ಯಾದಿಗಳೆಲ್ಲದರ ಮೇಲೂ ವಿಶ್ವಾಸ ಹೊರಟು ಹೋಗಿತ್ತು. ಏನೇ ಮಾಡಿದರೂ ಸಿಕ್ಕಿ ಬೀಳಲಾರೆ ಎಂಬ ಧೈರ್ಯ ಮತ್ತು ಈ ಬಾರಿ ಏನೋ ಮಾಡುವುದಲ್ಲ, ದೊಡ್ಡದನ್ನೇ ಮಾಡಬೇಕು ಎಂಬ ಅನಾಹುತಕಾರಿ ನಿರ್ಧಾರಗಳು ನನ್ನಲ್ಲಿ ಬೆಳೆದು ನಿಂತಿದ್ದವು. ಕೈಗಳಿಗೆ 35,000 ಕಂತೆ ಬಂದ ಕೂಡಲೇ ಕಣ್ಣುಗಳಲ್ಲಿ ಹೊಳೆದು ನಿಂತದ್ದು ಬೆಂಗಳೂರಿನ ಗಾಂಧಿನಗರದಲ್ಲಿರುವ ಸಿಂಡಿಕೇಟ್ ಬ್ಯಾಂಕಿನ ಮುಖ್ಯ ಶಾಖೆಯ ಸ್ಟ್ರಾಂಗ್ ರೂಮ್ನಲ್ಲಿ ಪೇರಿಸಿಟ್ಟಿರುವ ಕೋಟ್ಯಾಂತರ ರೂಪಾಯಿಗಳ ಕರೆನ್ಸಿ. ಹಾಕಿದರೆ ಬ್ಯಾಂಕಿಗೆ ಕನ್ನ ಹಾಕಬೇಕು, ದೊಡ್ಡ ತಿಜೋರಿ ಒಡೆಯಬೇಕು ಎಂದು ನಿಶ್ಚಯಿಸಿದ್ದೆ. ಅದಕ್ಕೊಂದು ಕಾರಣವೂ ಇತ್ತು.
ಸರಸ್ವತಿಯ ಕೊಲೆಗೆ ತುಂಬ ಮುಂಚೆಯೇ ನಾನೊಮ್ಮೆ ಆ ಬ್ಯಾಂಕಿಗೆ ಹೋಗಿದ್ದೆ. ಗಾಂಧಿನಗರದ ಸಿಂಡಿಕೇಟ್ ಬ್ಯಾಂಕಿನ ಆ ಪ್ರಧಾನ ಶಾಲೆಯಲ್ಲಿ ನನಗೆ ಪರಿಚಯವಿದ್ದ ಹಿರಿಯ ಸ್ನೇಹಿತರೊಬ್ಬರು ಕೆಲಸ ಮಾಡುತ್ತಿದ್ದರು. ಮುಂದೊಮ್ಮೆ ಈ ಹುಡುಗ ಕೊಲೆಗಾರನಾದಾನು, ಬ್ಯಾಂಕಿನ ತಿಜೋರಿಗೆ ಕೈ ಹಚ್ಚಿಯಾನು ಎಂಬ ಯಾವ ಚಿಕ್ಕ ಗುಮಾನಿಯೂ ಇಲ್ಲದೆ ಅವರು ಬ್ಯಾಂಕಿನೊಳಕ್ಕೆ ನನ್ನನ್ನು ಕರೆದೊಯ್ದು ಹಣವಿಡುವ ಜಾಗ, ಅದಕ್ಕೆ ಒದಗಿಸಿರುವ ಭದ್ರತೆಗಳು, ತಿಜೋರಿಯನ್ನು ತೆಗೆಯಲು ಬಳಸುವ ಸಂಖ್ಯೆಗಳ ಡಯಲಿಂಗ್ ಪದ್ಧತಿ ಎಲ್ಲವನ್ನೂ ವಿವರಿಸಿಬಿಟ್ಟರು. ದುರಂತವೆಂದರೆ ಅವನು ಡಯಲಿಂಗ್ ಪದ್ಧತಿಯನ್ನಷ್ಟೇ ಅಲ್ಲ, ತಿಜೋರಿ ತೆರೆದುಕೊಳ್ಳಲು ಡಯಲ್ ಮಾಡಬೇಕಾದ ನಂಬರುಗಳನ್ನೂ ವಿವರಿಸಿಬಿಟ್ಟಿದ್ದರು. ನನ್ನ ಕ್ರಿಮಿನಲ್ ಮನಸ್ಸು ಎಷ್ಟು ಸೂಕ್ಷ್ಮವಾಗಿತ್ತೆಂದರೆ ಅವನು ಒಂದೇ ಒಂದು ಸಲ ಬಾಯಲ್ಲಿ ಹೇಳಿದ 14 ನಂಬರುಗಳನ್ನು ಮನಸ್ಸಿನಲ್ಲಿ ಅಚ್ಚೊತ್ತಿಕೊಂಡು ಬಿಟ್ಟಿದ್ದೆ. ಹಗಲು ರಾತ್ರಿ ಅದನ್ನೇ ಯೋಚಿಸಿ ಯೋಚಿಸಿ ಕಡೆಗೆ ಬ್ಯಾಂಕ್ ರಾಬರಿಗಾಗಿ ಒಂದು ವ್ಯಾಪಕವಾದ ನೀಲನಕಾಶೆಯನ್ನೇ ತಯಾರು ಮಾಡಿಬಿಟ್ಟಿದ್ದೆ. ನಂಗೊತ್ತಿತ್ತು ಕೆಲಸ ಅಷ್ಟು ಸುಲಭವಲ್ಲ. ಯಾವುದೇ ಸಂದರ್ಭದಲ್ಲೂ ತನ್ನ ಸ್ಟ್ರಾಂಗ್ ರೂಮ್ನಲ್ಲಿ 12 ಕೋಟಿ ರೂಪಾಯಿಗಳಿಗಿಂತ ದೊಡ್ಡ ಮೊತ್ತದ ನಗದು ಹಣ ಮತ್ತು ಅಷ್ಟೇ ಬೆಲೆಯ ಚಿನ್ನಾಭರಣಗಳನ್ನಿಟ್ಟುಕೊಳ್ಳುವ ಒಂದು ಬ್ಯಾಂಕು ಅದಿಷ್ಟೂ ಹಣವನ್ನು ರಕ್ಷಿಸಿಕೊಳ್ಳಲು ಸಣ್ಣ ಪುಟ್ಟ ಅಲ್ಮೇರ ಅಲ್ಲ, ಅದೊಂದು ದೊಡ್ಡ ಕೋಣೆ. ಕೋಣೆಯೊಳಗೆ ಸಾಲು ಸಾಲಾಗಿ ಗೋಡೆಯ ತುದಿಯಿಂದ ಕೆಳತನಕ ನೂರಾರು ಡ್ರಾವರ್ಗಳಂತಹ ಪೆಟ್ಟಿಗೆಗಳಿವೆ. ಯಾವ ಪೆಟ್ಟಿಗೆಗೂ ಬೀಗವಿರುವುದಿಲ್ಲ. ಪೆಟ್ಟಿಗೆಯ ತುಂಬ ಹಣ, ಪೆಟ್ಟಿಗೆಯ ತುಂಬ ಒಡವೆ. ಆದರೆ ಈ ಸ್ಟ್ರಾಂಗ್ ರೂಮ್ನ ಏಕೈಕ ಬಾಗಿಲು ಅತ್ಯಂತ ಬಲವಾದ್ದಾಗಿರುತ್ತದೆ. ಅದಕ್ಕೂ ಬೀಗವಿರುವುದಿಲ್ಲ. ಬೀಗದ ಬದಲಾಗಿ 14 ನಂಬರುಗಳನ್ನು ಒಂದಾದ ಮೇಲೊಂದರಂತೆ ಡಯಲ್ ಮಾಡುವ ಅತ್ಯಂತ ಕ್ಲಿಷ್ಟವಾದ ವೈಜ್ಞಾನಿಕ ರೀತಿಯ ಲಾಕಿಂಗ್ ಸಿಸ್ಟಮ್ ಇರುತ್ತದೆ. ನಂಬರ್ ತಿರುಗಿಸುವ ಟೆಲಿಫೋನುಗಳನ್ನು ನೋಡಿದ್ದಿರಲ್ಲ, ಅಂತಹ 3 ವೃತ್ತಗಳಲ್ಲಿ ನಂಬರುಗಳಿರುತ್ತವೆ. ಯಾವ 14 ನಂಬರುಗಳನ್ನು ಒಂದಾದ ಮೇಲೊಂದರಂತೆ ತಿರುಗಿಸಿದರೆ ತಿಜೋರಿಯ ಬಾಗಿಲು ಬಿಚ್ಚಿಕೊಳ್ಳುತ್ತದೆ ಎಂಬ ವಿಷಯ ಬ್ಯಾಂಕಿನ ಕೆಲವೇ ಹಿರಿಯ ಅಧಿಕಾರಿಗಳಿಗೆ ಗೊತ್ತು. ಹಾಗೆ ಗೊತ್ತಿದ್ದ ಆ ಕೆಲವರ ಪೈಕಿ ಒಬ್ಬಾತ ಯಾವುದೋ ಮೈ ಮರವಿನಲ್ಲಿ ನನಗೆ ರಹಸ್ಯ ತಿಳಿಸಿಬಿಟ್ಟಿದ್ದರು. ತಿಜೋರಿಯ ಮುಂದೆ ನಿಂತು ಒಂದೇ ಸಮನೆ ಒಂದಾದ ಮೇಲೊಂದರಂತೆ ಆ 14 ನಂಬರುಗಳನ್ನು ತಿರುಗಿಸಬೇಕು. ಉದಾಹರಣೆಗೆ 5389413 ಹೀಗೆ ಡಯಲ್ ಮಾಡ್ತಾ ಹೋಗ್ತೀರಿ ಅಂತ ಇಟ್ಕೊಳ್ಳಿ. ಅಕಸ್ಮಾತ್ ಮರೆತು 5389 ಅಂತ ತಿರುಗಿಸುವ ಬದಲು ಒಂದು ಸಂಖ್ಯೆ ಏರುಪೇರಾಗಿ 5839 ಅಂತ ತಿರುಗಿಸಿಬಿಟ್ಟಿರೆಂದುಕೊಳ್ಳಿ, ತಿಜೋರಿಯ ಲಾಕ್ ಜಾಮ್ ಆಗಿಬಿಡುತ್ತದೆ. ಮತ್ತೇ ನೀವು ಮೊದಲಿನಿಂದ 14 ನಂಬರ್ಗಳನ್ನು ಡಯಲ್ ಮಾಡುತ್ತಾ ಬರಬೇಕು. ಇದು ನಿಜಕ್ಕೂ ಸೂಕ್ಷ್ಮದ ಕೆಲಸ, ಬುದ್ಧಿವಂತಿಕೆಯ ಕೆಲಸ. ಬ್ಯಾಂಕಿನಲ್ಲಿ ಕೆಲಸ ಮಾಡುವ ಸಿಬ್ಬಂದಿಯವರಿಗೆ ಇದು ನಿತ್ಯದ ರೂಢಿ. ಆದರೆ ನಡುರಾತ್ರಿ ಹೋಗಿ ತಿಜೋರಿಯ ಬಾಗಿಲು ತೆಗೆಯಲು ಯತ್ನಿಸುವ ನನ್ನಂತಹ ಅನಾಡಿಗೆ ಒಂದು ಸಂಖ್ಯೆ ಏರುಪೇರಾದರೂ ಕಷ್ಟವೇ. ಹೀಗಾಗಿ ನಾನು ಹಾಳೆಗಳ ಮೇಲೆ ಅಂಕೆಗಳನ್ನು ಬರೆದುಕೊಂಡು ದಿನಗಟ್ಟಲೆ ಅವುಗಳನ್ನು ತಿರುಗಿಸಿ ತಿರುಗಿಸಿ ಪ್ರಾಕ್ಟೀಸು ಮಾಡಿಕೊಂಡಿದ್ದೆ. ಯಾವ ನಿದ್ರೆ ಹೊತ್ತಿನಲ್ಲಿ ಎಬ್ಬಿಸಿದರೂ ಒಯ್ದು ತಿಜೋರಿ ಎದುರಿಗೆ ನಿಲ್ಲಿಸಿದರೆ ಚಕಚಕನೇ ನಂಬರು ತಿರುಗಿಸಲು ಸಮರ್ಥನಾಗಿದ್ದೆ. ಅದೂ ಸರಿ, ಬ್ಯಾಂಕಿನ ತಿಜೋರಿಯ ತನಕ ತಲುಪುವುದು ಹೇಗೆ? ಸರಸ್ವತಿಯ ಕೊಲೆ ಮಾಡಬೇಕಾಗಿ ಬಂದದ್ದೇ ಆ ಕಾರಣಕ್ಕಾಗಿ. ಬ್ಯಾಂಕಿನ ತಿಜೋರಿ ತಲುಪಲು ಎರಡು ದಾರಿಗಳಿವೆ. ಮೊದಲನೆಯದು ಬ್ಯಾಂಕಿನ ಹೆಬ್ಬಾಗಿಲ ಮೂಲಕ ಮಾಮೂಲಿಯಾಗಿ ಗ್ರಾಹಕರು ಪ್ರವೇಶಿಸಿದಂತೆ ಪ್ರವೇಶಿಸಿ ಕಟ್ಟಡದೊಳಗಿನಿಂದ ಹೋಗಿ ತಿಜೋರಿ ತಲುಪುವುದು. ಎರಡನೆಯದು ಕೆಲವರಿಗೆ ಗೊತ್ತು. ಅದೇನೆಂದರೆ ಬ್ಯಾಂಕಿನ ಹಿಂಬದಿಯಿಂದ ನೆಲಮಾಳಿಗೆಗೆ ನೇರವಾಗಿ ಮೆಟಡಾರ್ ಒಂದನ್ನು ಕೊಂಡೊಯ್ಯಬಹುದಾದಷ್ಟು ವ್ಯವಸ್ಥಿತವಾಗಿ ಹಿಂಬಾಗಿಲ ದಾರಿಯೊಂದಿದೆ. ಆ ದಾರಿ ಸೀದಾ ತಿಜೋರಿ ಎಂಬ ಕೋಣೆಯ ಮುಂಬಾಗಿಲಿಗೆ ಒಯ್ಯುತ್ತದೆ. ಅದನ್ನು ನಾನು ನೋಡಿಕೊಂಡಿದ್ದೆ. ಅಲ್ಲಿಯ ತನಕ ತಲುಪುವುದು ಹೇಗೆಂತಲೂ ಪ್ಲ್ಯಾನ್ ಮಾಡಿದ್ದೆ. ತಲುಪುವುದು ಕಷ್ಟವಿರಲಿಲ್ಲ. ಆದರೆ ತಿಜೋರಿಯ ಮುಂದೆ ನಿಂತ ಮಾತ್ರಕ್ಕೆ, ಅದರ ನಂಬರುಗಳು ಗೊತ್ತಿದ್ದ ಮಾತ್ರಕ್ಕೆ ಕೋಟ್ಯಾಂತರ ರೂಪಾಯಿಗಳ ಖಜಾನೆ ಕೈವಶವಾಗುವುದಿಲ್ಲ. ತಿಜೋರಿಯ ಬಾಗಿಲ ಮೇಲೆ ಕೈಯಿಟ್ಟ ಮರುಕ್ಷಣವೇ ಮನುಷ್ಯ ಬೂದಿಯಾಗಿ ಬಿಡುತ್ತಾನೆ. ಏಕೆಂದರೆ ಬಾಗಿಲ ಮುಂದೆ ಶೂನ್ಯದಲ್ಲಿ ಕನಿಷ್ಠ 10,000 ವೋಲ್ಟ್ನ ಅಗೋಚರ ವಿದ್ಯುತ್ ಹರಿಯುತ್ತಿರುತ್ತದೆ. ಅದು ಕಣ್ಣಿಗೆ ಕಾಣುವುದಿಲ್ಲ. ಆದರೆ ಅದರ ಅಗ್ನಿವಲಯದೊಳಕ್ಕೆ ಕೈಯಿಟ್ಟರೆ ಬದುಕುಳಿಯುವ ಯಾವುದೇ ಸಾಧ್ಯತೆಯಿಲ್ಲ. ತಿಜೋರಿಯ ಬಾಗಿಲು ಮುಟ್ಟುವ ಮೊದಲು ಅದರ ಮೇನ್ ಸ್ವಿಚ್ ಆಫ್ ಮಾಡಿಕೊಳ್ಳಬೇಕು. ಅದೆಲ್ಲಿದೆ?